ಮೊದಲನೇ ಪ್ರಶ್ನೆ ಬಂದು, ಸಹಾಯಕ ಸೈನ್ಯ ಪದ್ಧತಿಯನ್ನು ಯಾರು ಜಾರಿಗೆ ತರುತ್ತಾರೆ? ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ಲಾರ್ಡ್ ವೆಲೆಸ್ಲಿ. ಎರಡನೇ ಪ್ರಶ್ನೆ ಬಂದು, ಜೈನ ಧರ್ಮದ ಪಂಗಡಗಳು ಯಾವ್ಯಾವು? ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ಒಂದನೇದು ಶ್ವೇತಾಂಬರ, ಎರಡನೇದು ದಿಗಂಬರ. ಮೂರನೆಯ ಪ್ರಶ್ನೆ ಬಂದು, ಬೌದ್ಧ ಧರ್ಮದ ಪಂಗಡಗಳು ಯಾವ್ಯಾವು? ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ಒಂದನೇದು ಹೀನಯಾನ, ಎರಡನೇದು ಮಹಾಯಾನ. ನಾಲ್ಕನೇ ಪ್ರಶ್ನೆ ಬಂದು, ಸಮುದ್ರಗುಪ್ತ ದಂಡನಾಯಕ ಆಸ್ಥಾನ ಕವಿ ಯಾರು? ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ಹರಿಸೇನ. ಐದನೇ ಪ್ರಶ್ನೆ, ಚೋಳ ವಂಶದ ಶ್ರೇಷ್ಠ ದೊರೆ ಯಾರು? ನಿಮಗೆ ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಲ್ಲವಾದರೆ ಉತ್ತರ ಬಂದು ರಾಜರಾಜ ಚೋಳ. ಎಲ್ಲ ಪ್ರಶ್ನೆಗಳನ್ನು ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂದರೆ ಇವಾಗ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಮ್ಮ ಚಾನಲಲ್ಲಿ ಎಲ್ಲ ಪ್ರತಿಯೊಂದು ಜಾಬ್ಗೆ ಬೇಕಾಗಿರುವ ಎಲ್ಲ ಪ್ರಶ್ನೆ ಉತ್ತರಗಳು ಹಾಕಿದ್ದೀನಿ ನಾನು. ಅವೆಲ್ಲ ಲಿಂಕ್ ಕೂಡ.